ಅಜಾತ ಅಜಾತ ಜಾತಿ ನಮ್ಮದು. ಅದಕ್ಕಾಗಿ ಮೊನ್ನೆ ಪಾಕಿಸ್ತಾನದವರ ನಮ್ಮಲ್ಲಿ ಏನೇನೋ ಮಾತಾಡಿದ್ವಿ ನಾವು. ಅವ ಏನು ಹೇಳ್ದ ಬದಿನ ಬಿಸಾನಂದ್ರ ಧರ್ಮ ಎಕಡೆ ಇರ್ತತಿ ನಾ ಆ ಕಡೆ ಇರ್ತಾನ ಅಂತ ಹೇಳ್ದ. ಧರ್ಮ ರಕ್ಷತೆ ರಕ್ಷತ ಅಂತ ಹೇಳ್ದ. ಮುಸಲ್ಮಾನರಿಗೆ ಸೊಕ್ಕು ಬಂದಾಗ ಹಿಂದೂ ಮಂದಿ ಜೋಡಿ ಕೂಡ್ತೇನೆ ನಾನು, ಹಿಂದೂ ಮಂದಿಗೆ ಸೊಕ್ಕು ಬಂದಾಗ ಮುಸಲ್ಮಾನರ ಜೋಡಿ ಕೂಡ್ತೇನೆ ನಾನು. ಯಾ ನಾನು ಧರ್ಮ ರಕ್ಷಣೆ ಮಾಡವ ನಾನು. ಅದಕ್ಕಾಗಿ ಪಾಕಿಸ್ತಾನ ಈಗ ತಪ್ಪು ಮಾಡೈತಿ, ಅದಕ್ಕೆ ಶಿಕ್ಷೆ ಕೊಡ್ಬೇಕಾಯಿತು, ಕೊಟ್ಟು ಮಾಡಿದ. ಅಕಸ್ಮಾತಾಗಿ ಮುಂದೆ ಹಿಂದೂಸ್ತಾನ ತಪ್ಪು ಮಾಡ್ರೆ ನಾನು ಆಗ ಪಾಕಿಸ್ತಾನ ಪಾಕಿಸ್ತಾನ ಕಡೆ ಹಾಕಿ ನಮ್ಮ. ಅದಕ್ಕಾಗಿ ನಾವು ನೀವು ಏನು ಹೆಂಗಿರ್ಬೇಕಂದ್ರೆ ಜಾತಿ ಭೇದ ಮಾಡಬಾರ್ದು. ಯಾವ ಒಳ್ಳೆ ಗುಣ ಒಬ್ಬ ಮುಸಲ್ಮಾನ ಹಸನ್ ಮುಸಲ್ಮಾನ ಇದ್ರೆ ಆ ಮುಸಲ್ಮಾನ ನಾವು ಒಪ್ಕೋಬೇಕು. ನಾವು ಹಿಂದೂ ಒಳಗೆ ಯಾವ ಹಸನ್ ಮನುಷ್ಯ ಇರ್ತಾನೋ ಆ ಹಿಂದೂ ಮನುಷ್ಯನ ಮುಸಲ್ಮಾನ ಒಪ್ಕೋಬೇಕು ನಾವು. ಅದಕ್ಕಾಗಿ ಧರ್ಮ ರಕ್ಷತೆ ರಕ್ಷತ ನಾನು ಮೊನ್ನೆ ಆ ಉಗ್ರಗಾಮಿಗಳು ಹತ್ತು ವರ್ಷಗಟ್ಟಲೆ ಭಾಳ ಅನ್ಯಾಯ ಮಾಡಾಕತ್ತು. ಅದನ್ನ ಪೈಲ ಸರಿ ಕೊಟ್ಟವ್ರು ಯಾರು ಅಂದ್ರೆ ನಮ್ಮ ಹಿಂದೂ ಸೈನಿಕರ. ಆ ಪಾಕಿಸ್ತಾನವನ್ನು ಬರುವಾಗ ಆ ಕತ್ತಿ ಮೇಲೆ ಜೋಡಣ ಹಾಕೊಂಡ ಆ ಮುಸಲ್ಮಾನರು ಉಗ್ರಗಾಮಿಗಳು ತಮ್ಮ ಆಶಯಕ್ಕಾಗಿ ಏನೋ ಒಂದು ತಪ್ಪು ತಪ್ಪು ತಿಳ್ಕೊಂಡ ನಮ್ಮ ಹಿಂದೂಸ್ತಾನ ಮೇಲೆ ಅನ್ಯಾಯ ಮಾಡಕ್ಕೆ ಅವ್ರ ಕತ್ತಿ ಮೇಲೆ ತಮ್ಮ ಜೋಡಣ ಹಾಕೊಂಡು ಬರುವಾಗ ನಾ ಬೌಂಡ್ರಿಗೆ ನಿಂತಿನ. ನಾನು ಬುಳ್ಳಿ ಮಠದಾಗ ಹೋಗಿದ್ನಿ, ನಾನು ಪಾಕಿಸ್ತಾನ ಬೌಂಡ್ರಿ ಒಳಗೆ ನಿಂತೀನಿ. ಆ ಟೈಮ್ದಾಗ ಸೈನಿಕರು ಅವ್ರು ಬಂದು ಉಗ್ರಗಾಮಿಗಳು ಕತ್ತಿ ಕತ್ತಿ ಮೇಲೆ ಎರಡು ಕಡೆ ಹಿಂಗೆ ಚೀಲ ಹಾಕಿದ್ದು. ಆ ಚೀಲದಾಗ ಪಕ್ಕಡ ಪಾಣ ಮಾಸ್ತೂರ ಅವೆಲ್ಲ ಗುಂಡು ಮಾಡು ಚೀಲ ಅದನ್ನೆಲ್ಲ ತೊಳಗೆ ಹಾಕೊಂಡು ನಮ್ಮ ಭಾರತ ಸೈನಿಕರು ಅವ್ರು ಸ್ವಲ್ಪ ಸೊನ್ನೆ ಮಾಡೋಣ, ಅವ್ರಿಗೆ ಬಂಗಾರದ ಗಟ್ಟಿ ಗಟ್ಟಿ ಕೊಟ್ಟರು. ಈ ಗಟ್ಟಿ ತೊಗೊಂಡು ಇವರು ಕಿಸಾಗ ಹಾಕೊಂಡು ಒಳಗೆ ಉಗ್ರಗಾಮಿಗಳು ಹಿಂಗಾಗಿ ಬಂದವು. ಹಿಂಗಾಗಿ ಬಂದದ್ದು ನಾನು ನೋಡೇನಿ. ಇವ್ರನ್ನ ಯಾಕೆ ಗುಂಡು ಹಾಕಬಾರ್ದು? ಮತ್ತೆ ನಮ್ಮ ಸೈನಿಕರು ನಮ್ಮ ದೇಶದ ಅನ್ನ ಉಂಡ, ನಮ್ಮ ಗೋಧಿ ಅನ್ನ ಉಂಡ, ನಮ್ಮ ದೇಶದ ಅಭಿಮಾನ ಬಿಟ್ಟ ಆ ಸುಳಿ ಮಕ್ಕಳಿಗೆ ಇವ್ರ್ಯಾಕೆ ಸವಲತ್ತು ಕೊಡಬೇಕು? ಮೊದಲು ನಮ್ಮವ್ರನ್ನ ಗುಂಡು ಹಾಕ್ಬೇಕು ನಾವು. ಯಾಕೆ ಅವ್ರು ಬಿಟ್ಟಾಗ ಬಂದವರು? ಹಂಗೆ ನಾವೇನು ಮಾಡ್ಬೇಕಂದ್ರೆ ನಾವು ಬಿಡಬಾರ್ದಾಗಿತ್ತು. ಅದಕ್ಕೆ ಬಿಟ್ಟು ಇಷ್ಟೆಲ್ಲ ಗಾತ ಆತು, ಪಾಕಿಸ್ತಾನಕ್ಕೆ ಅನಾಹುತ ಆತ. ಈ ಜಗತ್ತನ ಜೈ ಜಗತ್ತು. ಪಾಕಿಸ್ತಾನ ನಮ್ಮದು, ಚೀನಾ ನಮ್ಮದು, ಅಮೇರಿಕಾ ನಮ್ಮದು, ಭಗವಂತಗ ಬ್ರಹ್ಮಾಂಡ ನಮ್ಮದು. ನೀವು ದೇಶದ ಬಣ್ಣ ದೇಶಕ್ಕೆ ನಾವು ಅವಕಾಶಕ್ಕೆ ಏನು ಬಂದಿರ್ತಲ್ಲ, ಇಡೀ ಜಗತ್ತಿನ ಬಣ್ಣ ನಮಗಿರ್ತದೆ.
ಅದಕ್ಕಾಗಿ ಭೂಕಂಪ ಆಗುವಾಗ ಹೋಗಿ ನಾವು ಕಾಯ್ಬೇಕಾಕೈತಿ. ಏನೋ ಲಯ ಆಗುವಾಗ, ಜ್ವಾಲಾಮುಖಿ ಆಗುವಾಗ, ಗುಡ್ಡ ಬೀಳುವಾಗ ಹೋಗಿ ಕಾಯ್ಬೇಕಾಕೈತಿ. ಅದಕ್ಕಾಗಿ ನೀವು ಜಗತ್ತಿನ ಇಬ್ಬಾಣದಲ್ಲಿ, ಧರ್ಮದ ಇಬ್ಬಾಣದಲ್ಲಿ, ಕರ್ಮದ ಬಿಟ್ಟು ಬಿಡಿಸೋದನ್ನ ಕರ್ಮ ಕರ್ಮದ ಹಾದಿ ಬಿಡ ಬಿಡಿಸನ್ನ, ಧರ್ಮದ ಹಾದಿ ಹಿಡಿಸನ್ನ. ಬಬಲಾದಿ ಮುತ್ತ ಏನು ಹೇಳನ್ನಂದ, ಧರ್ಮದ ಹಾದಿ ಹಿಡಿ, ಧರ್ಮ ಯಾವುದು ಕರ್ಮ ಯಾವುದು ನೀವು ತಿಳ್ಕೊಳ್ಳಿ. ಈಗ ಬಾವಲತ್ತಿ ಅಪ್ಪಗಳು ಇಷ್ಟೆಲ್ಲ ಕಷ್ಟಪಟ್ಟ, ಇಷ್ಟೆಲ್ಲ ಮಂದಿನ ಕೂಡ್ಸ್ಯಾರ. ನಮ್ಮನ್ನ ನಿಮ್ಮನ್ನ ಕೂಡ್ಸಾಕ ನಮ್ಮನ್ನ ಊಟಕ್ಕೆ ಕೂಡ್ಸಿಲ್ಲ ಅವರು, ನಮಗೆ ಜ್ಞಾನ ಪಡ್ಕೊಡಕ್ಕೆ ಕೂಡ್ಸ್ಯಾರ. ನಾವು ಊಟ ಅಂತೂ ಐತಿ, ಊಟ ಅಂತೂ ಸಿಗತೈತಿ. ಆ ಊಟ ಮಾಡಿದ ಪ್ರಕಾರ ನಾವು ಜ್ಞಾನ ಪಡ್ಕೊಂಡು ಹೋಗ್ಬೇಕು. ಬಾವಲತ್ತೊಳಗೆ ನಾನು ಯಾವ ನಾ ಎಲ್ಲಿಂದ ಬಂದನಿ, ಮುಂದೆ ಹೋಗುವುದಿಲ್ಲ. ಈಗ ನೋಡಿಸಿ ಇದೇ ಹೇಗೆ ಅವ ವಿಠೋಬ ಆಗಿ ಬಂದ, ಅವ ಟೊಪ್ಪಿ ಹಾಕೊಂಡು ಅಲ್ಲ ಆಗಿ ಬಂದ, ಇವ ಶಿವ ಆಗಿ ಬಂದ, ಮೂರು ಮಂದಿ ನನ್ನದಲ್ಲ. ಆ ಮಹಾಲಕ್ಷ್ಮಿ ಆಗಿ ಬಂದ, ಆಕೆ ನನ್ನಕ್ಕೆಲ್ಲ. ನೀವೆಲ್ಲ ಬಂದಿದ್ರಿ, ನೀವೆಲ್ಲ ನನ್ನವಲ್ಲ. ಮತ್ತು ನೀವು ನನ್ನವಾದ್ಮೇಲೆ ನಾ ಹೆಂಗೆ ನಿಮ್ಮವಲ್ಲ ಕಣು, ಮತ್ತು ನಾನು ನಿಮ್ಮವತ್ತ ನಾ ಬಂದನಿ. ಅದಕ್ಕಾಗಿ ನಾವು ಹೇಳೋದು ಇಷ್ಟ, ಚೀಟಿ ಚಪಾತಿ ಎಲ್ಲ ಸುಳ್ಳುದಾವ. ಅದ್ರ ಮೇಲೆ ದೇವ್ರು ಸಿಗಂಗಿಲ್ಲ. ಅದ್ರ ಒಳಗೆ ದೇವರಿಲ್ಲ, ಅದುವಿನಾಗ ದೇವದ. ಗೌರವ ಬಿಟ್ಟ ಅದು ಹಿಡಿ. ನಾನು ಯಾವ ನಾ ಎಲ್ಲಿಂದ ಬಂದನಿ, ಮುಂದೆ ಹೋಗುವುದಿಲ್ಲ. ಹಿಂದಿನ ಜನ್ಮದಾಗ ನಾ ಏನಿದ್ನಿ, ಈ ಜನ್ಮದಾಗ ಏನದನು. ಇದೇ ನಮ್ಮ ಗಂಗವ್ವ ಹೇಳಿದ್ರು, ನಾ ಸತ್ತೀನಿ, ಎಪ್ಪತ್ತು ಫೂಟ್ ನನ್ನ ಜೀವಾತ್ ಮ್ಯಾಲೆ ಹೋಗಿತ್ತು. ಅಪ್ಪ ಬಂದ ಮಸ್ತಾಯವಲ್ಲಿ ಕಡ್ನಾಗ ಎಳಿತು, ಕಡ್ದಾಗ ಎಳಿತಿತ್ತು. ಬಂದವನ ತಲೆಗೆ ಹೆಣ ನೋಡ್ದ, ಮ್ಯಾಲ ಆತ್ಮ ನೋಡ್ದ, ಅದು ಸಳಗಿನ ಬಂದು ನನ್ನ ಒಳಗೆ ಕೂಡ್ಕೋತು. ನಾನಾ ಗಂಗವ್ವ ಅಂತ ಹೇಳಿ ಗಂಗವ್ವಕ್ಕೆ. ಈಕೆ ಗಂಗವ್ವನ ಹಿಂದಿನ ಜನ್ಮದಾಗ ಯಾವನಾಗಿರು, ಈ ಜನ್ಮದಾಗ ಯಾವನಾದರು, ಹಿಂಗೆ ಚಪಾಟಿ ಮಾಡಿ ಹುಟ್ಟೋದನ್ನ. ಜನ್ಮ ಜನ್ಮಾಂತರ ನಾನು ನೀನು ಗಂಡ ಹೆಂಡತಿ ಆಗಿದ್ರು ಅಂತೇಳಿ ಪ್ರೀತಿ ಮಾಡ್ತೀವಿ ನಾವು. ಜನ್ಮ ಜನ್ಮಾಂತರ ಗಂಡ ಹೆಂಡತಿ ಆಗಿ ಪ್ರೀತಿ ಇರ್ತೀವ ನಾವು. ಆ ಜನ್ಮದಾಗ ಚಲೋ ಗಂಡ ಇರ್ತಾನೋ, ಅವನ ಜೋಡಿ ಹಾದಿ ತಪ್ತೀವಿ ನಾವು. ಈಗ ಅವೇನು ಮಾಡ್ತಾನೋ, ಇದಕ್ಕೆ ನಾ ಉಪಯೋಗ ಆಗಂಗಿಲ್ಲ, ನಾ ಧರ್ಮ ಅಂತ ನಾನು ಕೂಡಲ ಸಂಗಮನಾಥನ ಭಕ್ತ, ನಾ ದಯಾವಂತ, ದಯವೇ ಧರ್ಮದ ಮೂಡತ್ ಹೇಳಿದವ ನಾನು. ನಾನು ಇದು ಇದು ಹಿಂಗೆ ಮಾಡಾಕತ್ತೈತಿ, ಜುಲುಮಿಂದ ನಾನು ಆಗೈತೆ, ಜುಲುಮಿಂದ ನಾವು ಅಲ್ಲಿ ಅನ್ನೋದು ಬಿಟ್ಟಿಲ್ಲ, ನಾನು ಆಗೈತಿ. ಬಂದ ಮಹಾಮುನಿ ಒಳಗೆ ಒಣಕೊಳ್ಳೋದಷ್ಟ ಮಾಡ್ತೈತಿ. ನನ್ನ ಭಕ್ತರು ನನ್ನ ಶರಣ ಸೇವೆ ಆಯ್ಕೆ ಮಾಡುವಳತ್ತ. ಹಿಂದಿನ ಜೀವನದಾಗ ಬಸವಣ್ಣಪ್ಪ ಈಕೆ ಮ್ಯಾಲ ಕೋಪ ಆದಕ್ಕೆ ಈಗ ಆ ಗಂಡ ಮತ್ತೊಬ್ಬ ಗಂಡ ಆದ. ಅವ ಏನು ಮಾಡ್ದ, ಈಕಿನ ಏನು ಬುದ್ಧಿ ಕಲಿಸ್ಬೇಕು ಕಲಿಸ್ಯಾನ. ಈಗ ಪೈಲಾದ ಗಂಡ ನಿಕ್ಕಿ ಹುಡುಕ್ಯಾಡಕತ್ತ. ಅವ ಪೈಲಾದ ಗಂಡ ಹೆಂಗೆ ಸಿಗ್ತಾನು? ಹಾಗೆ ನಾವು ಪೈಲಾದ ಗಂಡನ ಯಾವಂದ ಸದ ಗದಗಿನ ಶಿವಾನಂದ, ಸದಾನಂದ, ವಿಠ್ಠಲ, ಕೃಷ್ಣ, ಅವನ ಶಿವ, ಅವನು ಹುಡುಕಾಡ್ಕೋಬೇಕಾಯ್ತ. ನಮಗೆ ನಿಮಗೆ ಎಲ್ಲ ನಾವು ಹೆಣ್ಮಕ್ಳು, ಗಂಡ್ಮಗ ಅರ್ಜುನ ಒಬ್ಬನ. ನಮಗೆ ಮು ಮಲಿ ಮುಗಿ ತುದಿಯದಲ್ಲ, ನಾವೆಲ್ಲ ಹೆಣ್ಮಕ್ಳು. ನಮಗೆ ಎಲ್ಲರಿಗೂ ಒಬ್ಬ ಮಾಲಕದ. ಈ ಸಸಿದ ಹೆಣ್ಣೈತಿ, ಒಳಗೆ ಜೀವಾತ್ಮ ಗಂಡೈತಿ. ಗಂಡು ಮಕ್ಕಳು ಗಂಡು ಹೆಣ್ಮಕ್ಳು ಗಂಡು ಮಕ್ಳು, ಗಂಡು ಮಕ್ಕಳು ಹೆಣ್ಮಕ್ಳು. ಆ ಸಹಿತ ಸಸಿದ ಹೆಣ್ಣೈತಿ, ಒಳಗೆ ಜೀವಾತ್ಮ ಗಂಡೈತಿ. ಎಲ್ಲವೂ ಹೆಣ್ಮಕ್ಳೆಲ್ಲ ಗಂಡು ಮಕ್ಕಳು ಹೌದು. ಅದಕ್ಕೆ ಚಿಂಚಲಿ ಮಾಯಕಿಗೆ ಮೀಸದ. ಅದಕ್ಕಾಗಿ ನಾವು ಏನಿದೆ ಅಂದ್ರೆ ಎಲ್ಲ ಹೆಣ್ಣದೀವಿ, ಎಲ್ಲ ಗಂಡದೀವಿ. ನಾವು ಎಲ್ಲರೂ ಏನು ಮಾಡ್ಕೋಬೇಕಂದ್ರೆ ಗಂಡದೆಲ್ಲ ಖಾಲಿ ಪ್ರಾಂಡತನ ಬಹುಶಾಕತ್ತಿದ್ವಿ ಹಾಡಿದ ಮುಂಡಿಯಾಗಿ. ಬಬಲಾದಿ ಸದಾಶಿವ ಬಂದ, ಅವನು ಸಮರ್ಥ ಅವತಾಶಿಕ ದೇವ್ರ ತಿಳ್ ತಿಳ್ಕೊಂಡ. ಅವನು ಬಂದಾಗ ಅವನ ಪಾದಕ್ಕೆ ಹೊಂದಿ ಭಕ್ತಿ ಮಾಡಿದ ಮುಕ್ತಿ ಸಿಗ್ತಿತ್ತು ನಮ್ಗೆ. ಆಗ ಅವನು ಕುಡ್ಕಂತೀವಿ ನಾವು. ಹುಬ್ಬಳ್ಳಿ ಮಾಧವ ಬಂದಿದ್ದ. ಆಗ ಅವನು ದೇವ್ರು ಹೌದಪ್ಪ, ವಿಠೋಬ ಹೌದಂತ ನಾವು ಕೋಣ ಹಿಡಿದಿದ್ವಿ ಅಂದ್ರೆ ನಾವು ಅವನ ಜೋಡಿ ಕೂಡಿ ಮುಕ್ತಿ ಹಾಕಿತ್ತು ನಮಗೆ. ಈ ಬಹುಶಃ ದಾಟ್ತಿದ್ವಿ. ಅದಕ್ಕಾಗಿ ಬಬಲಾದಿ ಸದಾಶಿವ ಬ ಏ ಚಿಕ್ಕ ಏನು ಹೇಳ್ತಾನಂದ್ರೆ, ಗಂಡನ ಖಾಲಿ ಗಂಡನ ಕೂಣ ಹಿಡಿಯಲಾರದ ನೀನು ರಾಂಡತನ ಭೋಗಿಸಬೇಡ. ಗಂಡ ಎಲ್ಲಿದಾನ ಕೂಣ ಹಿಡಿ, ಮಿಂಚಿನೊಳಗೆ ತಿಳಿ, ಅವನ ನೀತಿ ಧರ್ಮ ಕೇಳು, ಅವನು ಹೇಳ್ದಂಗೆ ನಡಿ, ಇದೇ ಜನ್ಮಕ್ಕೆ ನಿನಗೆ ಮುಕ್ತಿ ಆಕತ್ತೆ ಅಂತ ಹೇಳಾಕತ್ತಾನ. ನೀವು ಗುಡ್ಡಾಗ ಅಡ್ಡ ಮಿಸಿ ಉಳಿಸ್ಬೇಡ, ಕಾಯಬೇಡ, ಅವನು ಪ್ರೀತಿ ಮಾಡ. ಪ್ರೀತಿ ಅಂದ್ರೆ ಭಕ್ತಿ, ಭಕ್ತಿ ಅಂದ್ರೆ ಪ್ರೀತಿ. ನಮ್ಮ ಸಂಸಾರದಾಗ ಪ್ರೀತಿ ಇರ್ತ, ಅದರೊಳಗಟ್ಟು ಭಕ್ತಿ ಇರ್ತ. ಈ ಸದ್ಯ ಇದೀಗ ಅಜ್ಜಗಳು ನಾನು ತೆಕ್ಕಾದ್ರು. ಇದು ಎರಡು ಮೂರು ದಿವಸದಿಂದ ಬಂಡಿಗಿನ ಬಸಣ್ಣ ತನ್ನ ಕೂಡ ನನ್ನ ಮ್ಯಾಲಿಟ್ಟ ಯಾಕಾದ ಅವನು ನಾನು ಕುಸ್ತಿ ಆಡ್ದಂಗೆ ಇದೇಗ ಅವನು ಹಂಗೆ ತೆಕ್ಕಾದ್ರ ಹಂಗೆ ಅಲ್ಲಂಗೆ ಅಲ್ಲ ಬಲ್ಲ. ಅದು ಮ ನಿನ್ನೆ ನಿಮ್ಗೆ ಹೇಳಿನಿ, ಇಂದಿಲ್ಲಿ ಬಾವಲತ್ತೊಳಗಾತ ನಿನ್ನೆ ರಾತ್ರಿ ಹೇಳಿ ನಿಮಗೆ. ಇಂದಿಲ್ಲಿ ಆಗ್ಲ ಕಾರಣದ ಅವ ಅತ್ತಾಗಳು ಅವ ಒಳಗೆ ಪ್ರವೇಶ ಆಗಿ ನನ್ನ ಬಂಡಿಗೆ ನಿಮಿಷ ನನ್ನ ಗಂಡನ ಬಂದಾನ. ಮತ್ತು ನನ್ನ ಗಂಡನ ಅಂತ ಕಾಯವನಲ್ಲ, ನೀ ಯಾಕೆ ಕಾಯ್ತಿಲ್ಲ? ಅವನು ನನ್ನ ಗಂಡು, ನಾ ಅವನ ಗಂಡು, ಗಂಡ ಹೆಂಡತಿ ಆದ್ಮೇಲೆ ಮುಗಿದು ಹೋತು, ಏನು ಯಾವ ಆಗಲಿ ನಾ ಆಗಲಿ, ಹಂಗೆ ಗುರು ಶಿಷ್ಯರಾಗ್ಬೇಕು ನಾವು. ಅದಕ್ಕಾಗಿ ಈ ಆತ್ಮ ಪರಮಾತ್ಮ ಕೊಟ್ಟ ಲಗ್ನ ಮಾಡ್ಬೇಕು, ಈ ಮನ ಅವನು ಕೊಟ್ಟ ಲಗ್ನ ಮಾಡ್ಬೇಕು. ನಾವು ಅವನು ಕೊಟ್ಟ ಲಗ್ನ ಮಾಡುವಲ್ಲಿವು. ಈ ಆಶೆ ನಾವು ಒಬ್ಬದಾನ, ಆಶೆ ನಾವು ಕೊಟ್ಟು ಸ್ವಲ್ಪ ಮಗ ಒಳಗೆ ನಮ್ಮೊಳಗದಾನ. ಆ ಆಶೆಯಾಗ ನಾವು ಹೆಣ್ಣು ಕೊಡಾಕತ್ತೀವಿ, ಮನ ಕೊಡಾಕತ್ತೀವಿ. ಆಶೆ ಅಂದ್ರೆ ಬಂಗಾರ ಬೇಕತ್ತತಿ, ಆಸೆ ಮನೆ ಹೊಲ ಬೇಕತ್ತತಿ. ಆಶಾಗ ಮನ ಕೊಟ್ಟ ಹಾಳಾಗಕತ್ತೇವು. ಆಸೆನ ದುಃಖಕ್ಕೆ ಮೂಲ ಕಾರಣ. ಆಸೆ ಮಾಡ್ಲದ ಸುಮ್ಮ ಏನೋ ಮಾಡ್ತಾ ಮಾಡ್ತಾನ. ನಿನ್ನೆ ಮೊನ್ನೆ ಸಪ್ತಾಹ ಮಾಡುವಾಗ ಭಾಳ ತೆಪ್ಪೋಳು, ನಾನು ನಾ ಏನು ಮಾಡೋದನ್ನು, ಅವೇನು ಹೆಂಗೆ ಮಾಡ್ಕೋತಾನೆ ಮಾಡ್ಕೋತಾನೆ. ಮತ್ತು ಮಳೆಗಾಲ ಐತಿ ಹೆಂಗೆ ಮಾಡೋದು, ಅವನ ಹೆಂಗೆ ಮಾಡ್ತಾನೆ ಮಾಡ್ತಾನೆ ನೋಡೋ. ನಿಷ್ಕಾಳಜಿ ಸುಮ್ಮ ಕಾಮಕ್ಕೆ ತಿಂದು ಕಾಮಕ್ಕೆ ದೊಡ್ಡ ಎತ್ತಿನಾಗ ಮೇಲೆ ಸುಮ್ಮ ಕೂತಾನು. ಹಾಂ, ಮತ್ತು ಇಂಥ ಸಾಧುಗಳಿರ್ತದೆ ನಮ್ಮಂಥ ಗತಿಯೇನು ಅವನ ಮಾಡ್ಕೊಳಕ್ಕೆ. ಮುಂದಿನ ಅವನ ಕಾಯ್ಕೊಂಡು ಮುಂದೆ ಮುಂದಿನ ಅವನ ಕಾಯ್ಕೊಂಡು ಹೋಗ್ಲಿ, ಮಂದಿ ಕೂಡುವ ಅವನ ಹಾಕಿ ನೋಡಿ. ಈ ಸಾಧುಗಳು ಗಾತ್ರ ನೋಡು, ಹಾಂ, ಎಲ್ಲ ಅವನ ವಶವನ್ನು ಮಾಡ್ಕೊಂಡು ಹೋಗಿ. ಸದಾನಂದ ಶಿವಾನಂದ, ಹಾಂ, ಅವ ಏನು ಮಾಡ್ತಾನೆ ಮಾಡಲಿ, ಅವ ಬಂಡಿಗೆ ಸಣ್ಣದಲ್ಲ ಏನು ಮಾಡ್ತಾನೆ ಮಾಡಲಿ. ಇಂದ ಅವ ಏನು ಚಿಂತೆನೆ ಮಾಡಿಲ್ಲ, ಅವ ನಿಶ್ಚಿಂತೆ ಮನ್ಗ್ಯಾನ. ಅರ್ಜುನ ಕೇ ಅರ್ಜುನ ಕೇಳಿದ ಕೃಷ್ಣ, ನಾಳೆ ಮಹಾಯುದ್ಧ ಚಾಲು ಆಗೋದು ಕುರುಕ್ಷೇತ್ರ ಯುದ್ಧ, ನಾಳೆ ಗತಿ ಏನು? ನಾಳೆ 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 ಅರ್ಜುನ ನಿದ್ದೆ ಹೆಚ್ಚು ಮಾಡ್ಕೊಂಡದಿ, ನಾಳೆ ಯುದ್ಧ ಚಾಲು ಆಗೋದಕ್ಕೆ ಏನು ಹಿಂಗ್ಯಾಂಗೆ ಮಾಡ್ಕೊಂಡ್ರೆ ನಿಶ್ಚಿಂತೆ, ನಾಳೆ ಗತಿ ಏನು ಯುದ್ಧದಾಗ ಏನು ಏನು ಚಿಂತೆ ಇಲ್ಲ ನಿನಗೆ, ಎಲ್ಲ ನಿನಗೆ ಒಪ್ಸಿದ ಮೇಲೆ ನನಗೆ ಯಾಕೆ ಚಿಂತೆ? ಹ್ಯಾಂಗೆ ಮಾಡ್ಯಾ ನೀವು? ಹಾಂ, ಎಲ್ಲ ನಿನಗೆ ಒಪ್ಸಿದ ಮೇಲೆ ನನಗೆ ಯಾಕೆ ಚಿಂತೆ? ಕಾಮಗೆ ತಿಂದಾನು, ಕಾಮಗೆ ಮಣಗ್ಯಾನು, ಸುಮ್ಮನೆ ಎರಡು ಮಾತು ಹೇಳ್ಯಾನು, ಸುಮ್ಮನೆ ಅನ್ನುವಂಗೆ ಬಾಜರ್ ಬಿದ್ದನ ಅಂದಾನು. ಇದೇ ಏನು ಲಾಭ ಹೇಳ್ತದಲ್ಲ, ಅದು ಭಾಳ ಸತ್ಯ.
ಅವು ಕಡಮುಡಿ ಸಾಧುಗಳು ಕಡಮುಡಿನೇ ಹೇಳ್ತಾರೆ, ಕುಂಕುಮದಾಗ ಮಾಡಬಾರ್ದು. ಯಾವಾಗಲೂ ನೀವು ನಿಮ್ಮ ನಿಮ್ಮೊಳಗೆ ಮನ್ಸಂದಾಗಲಿ ಏನು ಮಾತಾಡೋದಂತ ಮನ್ಯಾಗ ಮನ್ಯಾಗ ನಿಮ್ಮ ನಿಮ್ಮೊಳಗೆ ಮಾತಾಡ್ಕೊಂಡು ನಾಳೆ ದಗದೇನು, ನೀ ಯಾಕೆ ಹೊಕ್ಕಿ, ನೀ ಯಾಕೆ ಹೊಕ್ಕಿ, ನೀ ಏನು ಮಾಡ್ತಿ, ಇದನ್ನೆಲ್ಲ ಮಾತಾಡ್ಕೊಂಡು ನಾಳೆ ಒಂದು ವಾರದ ದಗದ ಮುಂದಾಗಲೇ ನಾವು ಮಾತಾಡ್ಕೋಬೇಕು. ಒಕ್ಕಲ್ತನದಾಗ ಒಂದು ವರ್ಷದ ಅಲ್ಲ, ಜನ್ಮದ ಬಾಳೆ ಒಂದು ಗಳವತ್ತಾಗ ಮಾತಾಡ್ಬೇಕು. ಜನ್ಮದ ಗಾಳೆ ಜನ್ಮದ ಬಾಳೆ ಒಂದೇ ದಿವಸ ಒಂದು ಮಿನಿಟ್ನಾಗ ಮಾತಾಡ್ಬೇಕು. ಇದೇ ಹೇಳ್ತ ನೋಡು, ದಾನ ಧ್ಯಾನ ಮಾಡು, ಸುಳ್ಳ ತುಳ್ಗ ಬಿಡು, ನೀ ಸಾಧುವಾಗ ಧರ್ಮಲ್ಲಿ ನಡಿ. ಆತು ಒಂದು ಮಿನಿಟ್ನಾಗ ಆತನು. ನೀ ಧರ್ಮಲ್ಲಿ ನಡೆದಿಂದ ಬಹುವನ್ನ ಬೈಲಾತು. ಆ ಕರ್ಮದ ಹಾದಿ ಬಿಡಿಸನ್ನ, ಧರ್ಮದ ಹಾದಿ ಹಿಡಿಸನ್ನ, ಲೋಕದ ಕಲ್ಯಾಣ ನೋಡಿಸನ್ನ, ಆತ್ಮದ ಕಲ್ಯಾಣ ಮಾಡ್ಕೋಸನ್ನ. ಆತ್ಮದ ಕಲ್ಯಾಣ ಮಾಡ್ಕೋಕೆ ನಾವು ನೀವು ಕೂಡ್ಬೇಕಿಲ್ಲ. ನಾವೇ ನಾವು ನೀವು ಊಟಕ್ಕೆ ಬಂದಿರಲಿಲ್ಲ, ಊಟಕ್ಕೆ ಕರೆದಿಲ್ಲ, ಊಟಕ್ಕೆ ಬರಂಗಿಲ್ಲ ನಾವು, ಊಟಕ್ಕೆ ಬರೋದು ಬಿಡಂಗಿಲ್ಲ ನಾವು. ಯಾವ ಊಟಕ್ಕೆ ಬರ್ತೀವಿ? ಅಧ್ಯಾತ್ಮ ಊಟಕ್ಕೆ ಬರ್ತೀವಿ ನಾವು. ದೇವ್ರ ಎಂಥವದಾನ ಬಸವನಾಯಕ ಮಂದಿಗೆಲ್ಲ ಕನಸಿನಾಗ ಮನಸ್ಸಿನಾಗ ಏ ಅದು ಬಂಡಿಗಿನಿ ಬೀಜ ಐತು, ಅದು ಬಂಡಿಗೆ ನೀ ಯಾವ ಯಾವ ಯಾವನ್ ಕೇಳುವಂಥ ಗುರು ಬೇಕು. ಕೊನೆಯಲ್ಲಿ ಬರೆದ ಲಿಪಿಯನ್ನು ಕೊನೆಯಾಗಂತ ಹಣಿ ಒಳಗೆ ಬರೆದಂಥ ಬ್ರಹ್ಮನ ಲಿಪಿ ಭಾಳ ಹೆಚ್ಚ ಕಡಿಮೆ ಇತ್ತಂದ್ರೆ ಅದನ್ನು ತಿದ್ದಿ ಬಸಬೇಕು ಗುರು. ಮಕ್ಕಳು ಏನು ಮಾಡ್ತಾವೆ, ಕೊಳಗ ಒಂದು ಲಿಂಗ ಕಟ್ಟಿ ಕಲ್ಲು ಕಟ್ಟಿ ಬಿಡ್ತಾವ.
ಯಪ್ಪ, ನಾನು ಹನಿ ಬಾರ ನೀನ ಬರ್ದದ್ಯಪ್ಪ, ಹನಿ ಬಾರ ನೀನ ಬರ್ದದ್ಯಪ್ಪ, ನನ್ನ ಆಯುಷ್ ಮುಗ್ದಿತ್ತಪ್ಪ, ನನ್ನ ಹನಿ ಬಾರ ಬರ್ದದ್ಯಪ್ಪ.
ಹೌದು, ನಿಂದ ಅಷ್ಟ ಯಾಕೋ ಅಡಸೆ ಮಗನ, ಮತ್ತೆ ಗಂಗವನ್ನ ಬರ್ದಿಲ್ಲನ, ಏ ನಾಗವನ್ನ ಬರ್ದಿಲ್ಲನ, ಅಡಸೆ ಮಗನ ನೀವು ಒಬ್ಬ ದೊಡ್ಡ ಹಾಕೊಂಡಲ್ಲ ಇದು ಕೇಳ ಇಲ್ಲಿ ಎಲ್ಲಾರು ಬರ್ದಾನ ಮಗನ. ಅವ ಬೋಮ ಏ ಹಿಂದಿದ್ದಕ್ಕಿದ್ದಂಗೆ ಹೇಳ್ತಾನೆ ಭಾಳ ಹೊತ್ತಾಗ. ಅವ ಬಾಮ ಬಾಮನ ಅಪ್ಪ ನಾನು ಹೋಗ್ತೀವಿ ಮಗನ. ಹೌದು, ನಾ ಮೂರು ನನ್ನ ಕೈ ಲೆಕ್ಕದಾವ, ಮೂರು ಲೋಕದ ಲೆಕ್ಕ ಬಡಿಗಳು ಸಿಕ್ಕಿತ್ತು ಕೇಳನ್ನ ನನ್ನ ಮಗ ಸಿಕ್ಕಿತ್ತು ಹಟ್ಟಿಯನ್ ಮಗನ. ಮೂರು ಲೋಕದ ಲೆಕ್ಕ ಬಲಿಗಳು ಸಿಕ್ಕಿತ್ತು ನನ್ನ ಬಲಿಯಾಗೈತಿ. ನೀವೇ ತಿಳ್ಕೊಂಡಸಿ ದಮ್ಮ ಲಟ್ಟ ಹಂಗೆ ಹಿಂಗೆ ನೋಡಿ ಏ ತಮ್ಮ ಹಂಗಲ್ಲ, ನೀವೆಲ್ಲ ನನ್ನ ಈ ಜೀವಾತ್ಮ ನನ್ನವ, ನಾನು ನಿಮ್ಮವನ, ನಿಮ್ಮೊಳಗೆ ಅಹಂಭಾವ ನಾನು ಅನ್ನುವಂಥದ್ದು ಕಡಿಮೆ ಮಾಡಿ, ನೀನು ಅನ್ನುವಂಥದ್ದು ಇಟ್ಕೋರಿ, ದಾನ ಧರ್ಮ ಮಾಡಿ, ಇನ್ನೊಬ್ಬರ ಅಷ್ಟಂಗಿರನ್ನ ನಮ್ಮ ಅಷ್ಟಂಗಿರ ತಿಳ್ಕೊರಿ. ಆ ನೀತಿ ಹೇಳುತ್ತ ಬರುವ, ನೀತಿ ಕೇಳುತ್ತ ಬರುವ, ನೀತಿ ತಪ್ಪಿದವರು ಯಮಬಾಧಿಗೆ ಅಟ್ಟುವ. ಯಾವ ಹೆಣ್ಮಕ್ಳು ಅಡವತ್ತಾಗ ಹೋಗ್ಲಿ ಅವನು ಹೊಳ್ಳಿ ನೋಡಬಾರ್ದು. ಏನು ಮಾತಂಗಿ ಎಲ್ಲಿ ಹೊಂಟದಿ? ನನ್ನ ಕೃಷ್ಣ ಇಷ್ಟು ಚಂದ ಮಾತಾಡ್ತಾನ ವೈಕುಂಠದಾಗ, ಭಾಳ ಚಂದ ಮಾತಾಡ್ತಾನ. ನಮ್ಮವ್ವ ಹೊಂಟಳು ಒಂದು ದಿವಸ, ನಾ ದೂರ ನಿಂತೀನಿ. ನಮ್ಮವ್ವ ಯಾರು ಗೊತ್ತೈತೆ ನಿಮ್ಗೆ? ಪಾರ್ತೇವ ಪಾರ್ವತಿ ನಮ್ಮವ್ವ. ಆಕೆ ದೇವ್ರಿಗೆ ಹೊಂಟಳ ಆಕೆ. ನಮ್ಮವ್ವ ಆಕೆಗೆಲ್ಲ ಹೋಗ್ತಾಳ. ಆಕೆ ಯಾವ ದೇವ್ರಿಗೆ ಹೊಂಟಳ ಯಾಕೆ ಗೊತ್ತ? ಕೈಯಾಗ ಒಂದು ಊಟ ವಾಟೆ ಐತ, ವಾಟದಾಗ ಏನು ತೊಗೊಂಡು ಹೊಂಟಳವ್ವ. ಅಲ್ಲೇ ಕೃಷ್ಣ ಒಂದು ಕೈಲಿ ಪ್ಯಾಂಟುನಿಗಿತ್ತ, ಆ ಪ್ಯಾಂಟುನಿಗೆ ಮೇಲೆ ಹಿಂಗೆ ಕಾಲು ಇಟ್ಕೊಂಡು ಅವ ಯಾವತ್ತ ನಿಲ್ಲೋದು ಗೊತ್ತಾಯ್ತಲ್ಲ ಒಂಟಗಲ್ಲಿ. ಅವ ಒಂಟಗಲ್ಲಿ ನಿಂತು ಕಾಯ್ತಾ ಅಂತ ಜಗತ್ತು ಉಳಿದು. ಯಾವತ್ತು ಪರಮಾತ್ಮ ಒಂಟಗಲ್ಲಿ ನಿಂತು ನಿಮ್ಮನ್ನ ಕಾಯ್ತಾನ, ಅಷ್ಟು ಧರ್ಮ ಮಾಡ್ಕೋತಾನ. ಅವನು ಧ್ಯಾನ ಮಾಡಾಗ ನಿಮ್ಗೆ ನಾಚಿಕೆ ಬರ್ತದೆ. ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ ಅನ್ನುವಾಗ ನೀವು ನಾಚಿಕೆ ಬರ್ತದೆ. ದೊಡ್ಡ ಗೌಡ ಕುಲಕರ್ಣಿ ಇರ್ತೈತಿ. ಅವ್ವ ಉಣೋದ್ರಾಗ ಆ ಕೆಲಸ ಕೆಲವು ಇರ್ತೈತಿ. ಕಲಾವತಿ ನಮ್ಮ ಕಲಾವತಿ ಕೂತಾಳ, ಕಾಕೊಂಡು ಕಲಾವತಿ ಹೊಲ್ಯಾದಕ್ಕೆ ನಾ ಹೇಗೋಣ ನಮ್ಮಕ್ಕೆ ನೋಡು ಎದ್ದು ನಿಂದ್ರ ಬಾ ಮ್ಯಾಲ ಬಾ ತೋರಿಸ್ತೀನಿ ಬಾ ಮಂದಿ ನೀನು. ಏ ಹಾಲಿ ಬಿಡ್ಸ ಗೌಡನ ಹೆಂತ ಗೊತ್ತಲ್ಲ, ಗೊತ್ತಾಗಿಲ್ಲ. ಬಾಯ್. ಈಕಿನ ಹಿಂದಿನ ಜನ್ಮದಾಗ ಐತಿ ನಮ್ಮಕ್ಕಿನ ಇಂಥವ್ರು ಭಾಳ ಮಂದಿ ಅದಾವ. ಆ ಹಿಂದಿನ ಜನ್ಮದಾಗ ಈಕೆ ನಮ್ಮಕ್ಕಿನೋದು ನನಗೆ ಹೆಂಗೆ ಗೊತ್ತಾತಂದ, ಒಂದು ದಿವಸ ಕರ್ಕೊಂಡು ಹೋಗಿನ ಮುಂದೆ ಹೋಗ್ಬಿಟ್ಟು ಕಂಟಿನ ಗೋಶ್ರಪ್ಪಗ ಈಕೆ ಮನೆ ಮುಂದೆ ಹಾದದ್ದು ಗಾಡಿ ತಿಪ್ಪಿತ್ತಲ್ಲಿ. ಆ ತಿಪ್ಪೆ ಹತ್ತಕ್ಕೆ ನಮ್ಮ ಗಾಡಿ ನಿಂತ ಬಿಡ್ತು. ಅಳಿಗಾಡವಾದ ಚಾಲು ಆಗವಾದ ನಮ್ಮ ಗಾಡಿ. ನಾನು ನಿಮ್ಗೆ ಯಾವ್ದು ಹುಟ್ಟೈತಪ್ಪ ನಮ್ಮದನ್ನ ಹಿಂದಿನ ಜನ್ಮದಾಗ ಯಾವಕ್ಕೆ ಹೋಗ್ಬೇಕದ ಆ ನನ್ನ ನನ್ನ ಸಖಿ ಆಕಿ ಆಕೆ ಹುಟ್ಟ, ಅದಕ್ಕೆ ನನ್ನ ಗಾಡಿ ಮುಂದೆ ಹೋಗ್ಬಾರ್ದು. ಹಿಂದಿನ ಜನ್ಮದ ಉದಾಹರಣೆ ಬಂದ ನಾನು ಜಿಗ್ಗಾಕತ್ತೆ ಅಂದ. ಒಬ್ಬರು ಕೇಳಿ, ಈ ಮನ್ಯಾಗ ಯಾವ ಕೇಳ್ತಾರೋ ಏನೋ ಕೆಲಸ ಅಂತ ಕೇಳಿ, ಆ ಕೆಲವು ಹಿಂಗೆ ಹಂಗೆ ಹೇಳ್ದ. ಹಾಲು ಹಾದಿ ನಾವು ಆ ಮುಂದೆ ಬಂದ ಗಂಟು ಬಿಟ್ಟಲ್ಲ ನಮ್ಗೆ ಆ ಗೊತ್ತಾಕತಿ. ಹಂಗೆ ಸಂಧಿ ಗೊಂದಿ ಹುಡುಕಾಡ್ಕೊಂಡು ಬಂದು ಬಂಡಿಗೆ ಮಟ್ಟದ ಸಂಪ್ರದಾಯ ಬೆಳೆದ. ಈಕಿನ ಹದ ನಮ್ಮ ಮಕ್ಕಳು ಈಕಿನ ಬಡಿಬೇಕಂತ ರಗಡ್ ಗುದ್ದಾಡಿದ, ಕೈ ಎತ್ತು ಬಿಡಲಿಲ್ಲ. ಈಕಿನ ಊರಾಗ ಅಗದಿ ತಲೆನ ಇತ್ತೋ ನೋಡ್ತದ, ಈಕಿನ ಹಿಂಗೆ ಮಾಡಿ ಊರಾಗ ಪರಿಸ್ಥಿತಿ ಮಾಡಿ ಈಕಿ ಈಕಿ ಹಿಂಗದ. ಹಿಂಗೆ ನಾನು ಎಲ್ಲ ಬಬಲಾದ ಹೇಳ ಸಂಧಿ ಒಂದಿ ಹುಡುಕು ಹುಡುಕಿತ್ತವ ಹುಡುಕಿ ಕೂಡಿಸುವ. ಹಂಗೆ ನಮ್ಮ ಸಂಪ್ರದಾಯ ಒಂದೇ ಸ್ಟೇಟ್ ಅಲ್ಲ, ಒಂದೇ ಜಿಲ್ಲಾ ಅಲ್ಲ, ಈ ಸದ್ಯ ದಿಲ್ಲಿ ತನಕ ಹಬ್ಬ ಆಕತೈತಿ. ಮುಂದೆ ಅಮೇರಿಕಾದಾಗ ಐತಿ, ಅಫ್ಘಾನಿಸ್ತಾನದಾಗ ನಮ್ಮ ಮಂದಿ ಐತಿ, ಪಾಕಿಸ್ತಾನದಾಗೂ ನಮ್ಮ ಮಂದಿ. ಒಂದು ದಿವಸ ಪಾಕಿಸ್ತಾನದಾಗ ಒಬ್ಬಾಕಿ, ಅಫ್ಘಾನಿಸ್ತಾನದಾಗ ಒಬ್ಬಾಕಿ ಹೆಣ್ಮಳ್ದಾಳ. ಆಕೆ ಹಿಂದಿನ ಜನ್ಮದ ಕೃಷ್ಣನ ಸಖಿ ಆಕೆನು ಅಲ್ಲಿ ಮುಸಲ್ಮಾನರ ರಾಜ್ಯದಾಗ ಅದಾಳ. ಈಗ ಒಂದು ನಲವತ್ತೈದು ವರ್ಷದ ಹಿಂದೆ ಆಕೆ ರಾಜ್ಯದ ಮೇಲೆ ಮತ್ತೊಬ್ಬ ರಾಜ್ಯ ಹಾವಳಿ ಮಾಡಿದ. ಆಗ ಆಕೆಗೆ ಏನೂ ತಿಳಿಲಿಲ್ಲ, ಇನ್ನು ಹ್ಯಾಂಗೆ ಮಾಡಲಿ ಅಂದರು. ಧ್ಯಾನ ಮಾಡಕತ್ತಳ. ಏನಂತ ಧ್ಯಾನ ಮಾಡು, ಅಲ್ಲ ಅಂದ್ರು ನಾನನ, ಮುಲ್ಲ ಅಂದ್ರು ನಾನು. ಆಕೆ ಮೇಲಾಟ ಮೇಲೆ ನಿಂತು ಧ್ಯಾನ ಮಾಡಕತ್ತರು. ಓಹೋ, ನಮ್ಮ ನಮ್ಮ ಜೀವಾತ್ಮಕ್ಕೆ ಪ್ರಸಂಗ ಬಂದಿತ್ತಲ್ಲ, ಇನ್ನು ಹ್ಯಾಂಗೆ ಮಾಡೋದಂದು ನಾನು ಓಡಿ ಹಾಕಿ ವಾಯು ಮಾರ್ಗವಾಗಿ ಹೋಗ್ಬಿಡುವ. ಹಿಂದೆ ತಳಗಡೆ ಒಂದು ದೊಡ್ಡ ಸಂಜಿತ್ತು, ಸಂಜಾನ ಮಂದಿ ಮನಾನ ಬರಾಕತ್ತಿತ್ತು. ಅವರೆಲ್ಲರೂ ಕೂಡ ಈಕಿನ ಮೋಸ ಮಾಡಕ್ಕೆ ಬರಾಕತ್ತರು. ಅವ್ರ ಇದ್ರಿಗೆ ನಾವು ಒಂದು ಹತ್ತು ಹನ್ನೆರಡು ವರ್ಷ ಹುಡುಗ ಹೋದ್ನಿ. ಏ ಏನು ಹೊಂಟಕಿ ನೀವು ಹಕ್ಕನಕ್ಕ ಸಾಯ್ತಕಿ, ಆ ಕಡೆ ದಂಡ ಬಾರ ತಂದಾಳ ಹಾಕೇನಿ. ಅವು ಹಾಳು ಅದು ನಾ ಬಂದು ಮನೆಗೆ. ಏನು ಮಂದಿಗೆಲ್ಲ ಸುಳ್ಳು ಹೇಳಬೇಡ, ನಾವು ನಾನು ಆ ಸುಳ್ಳುನ ನಮ್ಮ ಮನೆದೇವು. ಎಷ್ಟು ಶಾನೆ ಅದು ನೋಡು. ಒಂದು ದಿವಸ ಹಿಂಗಾತ, ತೋಪಿನ ಬಾಯಿ ಕಟ್ಟಿದ್ದು ಹುಬ್ಬಳ್ಳಿ ಮಾದೇವಪ್ಪನ ಗೋವಾದಾಗ. ತೋಪಿನ ಬಾಯಿ ಕಟ್ಟಿದ್ದು ದೊಡ್ಡ ಹೊಟ್ಟೆ ದೊಡ್ಡ ಆಳ, ಡುಬ್ಬ ಎದೆ ಹೆಚ್ಚು ಕಟ್ಟದ ಪೈಲ. ಏ ಎದೆ ಹೆಚ್ಚು ಕಟ್ಟಬಾರ್ದು ಏಟಾಡಿ ಆತ್ಮ ಪಾಂಬ ಹಾಯ್ತಾನೆ ಇದಾಕತ್ತೆ, ಡುಬ್ಬ ಹಚ್ಚಿ ಕಟ್ಟದಂತ ಮ್ಯಾಲಿ ಸಾಹೇಬ್ ಮ್ಯಾಲಿ ಸಾಹೇಬ್ ಕಟ್ಟದನ್ನ ಕಟ್ಟದ ಡುಬ್ಬ ಹಚ್ಚಿ. ಆಗ ನಾ ಏನು ಮಾಡಿ ಪಂಡರಪುರದಾಗ ಇದೇ ಆಗಿದ್ದಲ್ಲ ಇವು, ಇದೇ ಇಲ್ಲಿ ನಮ್ಮ ಕೃಷ್ಣ ಮದುವೆ ನೋಡೇನು ಪಾಂಡ್ ಹೆಂಗಿತ್ತ ಒಂದು ಅದ ಬಣ್ಣ ಹತ್ಕೊಂಡ ಅಲ್ಲಿ ಗೋವಾಕ್ಕೆ ಹೋದನು. ಹೋಗಿ ಆ ಬಟನ್ ಕಡಿಸಿದ ಬಾಂಬದ. ಅವನೇನು ಮಾಡಿದ, ವಿಠಲ್ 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 ಧ್ಯಾನ ಮಾಡ್ಕೊತ ನಿಂತು ಬಿಟ್ಟ. ಅವನ ಜೋಡಿ ಚನ್ನಾನಗೌಡ ತಂದಿದ್ದ, ಕೃಷ್ಣಪ್ಪ ಗೌಡ, ಅವನು ಕಟ್ಟಿದ್ದ ತಳಗ. ಅನುಗುಡ ಬಟನ್ ಕಡಿಸಿಬಿಟ್ಟು ಆ ಬಂದು ಬಟನ್ ಬಡ್ದ ಹಾರಲಿಲ್ಲ ಅದು. ಇಲ್ಲ ಮತ್ತು ಬಟನ್ ಬಡ್ದು ಹಾರಾದತ್ತು ಮ್ಯಾನೇಜ್ ಸಾಹೇಬ್ ಫೋನ್ ಮಾಡಿದ. ಅವನು ನಡಾಡೋ ದೇವರ ಮಾತಾಡೋ ದೇವರ ಇರ್ತಾರಪ್ಪ, ಆ ಬಾಂಬ್ ಹೊಡ್ಕೊಂಡು ನಿನಗೇನಕ್ಕೆ ಮಾಡಿತ್ತು, ಅವನು ಬಿಟ್ಟು ಬಿಡಂದ್ರು. ಬಿಟ್ಟು ಬಿಟ್ಟರು. ಒಂದು ದಿವಸ ನಾವು ದಗದ ಮಾಡಕ್ಕೆ ಹೋಗಿನಿ. ಆ ಗಂಡ ಹೆಂಡತಿ ಜಗಳ ಬಂದಿತ್ತು. ಗಂಡ ಇದ್ದಾವ ಹೆಂಡತಿ ಕೊಳ್ಳವ ಇದ್ದಾವ. ನಮ್ಮ ಊರಾಗ ಭಾಳ ಪತ್ತಿಕ ಏ ತಮಾಷೆ ಹೋಗ್ತು ಸ್ವಾಮಿಗಳ, ನಿನ್ನ ಶಾನೆ ಅದಿ, ಆಕೆ ನೇನಕ್ಕೆ ಪಾಲು ಮಾಡ್ಕೊಂಡು ಬಾ. ಹುಬ್ಬಳ್ಳಿ ಮಾದೇವಪ್ಪ ಆಕೆ ಹುಬ್ಬಳ್ಳಿ ಮಾದೇವಪ್ಪನ ಭಕ್ತರು, ಆಕೆ ಕೋಲು ಆಕೆ ಆಕೆ ಹೆಸರು ಸುಂದರವ, ಆಕೆ ಹಿಪ್ಪರಗಿ ತವ್ರ ಮನಿ ಗಣ ಕೊಟ್ಟವನು ನೋಡು ಎಷ್ಟು ಗಾವಕ್ಕ. ಯಾಕೋ ಯಪ್ಪ, ನೀ ಯಾಕೆ ಹಂಗೆ ಮಾಡಾಕತ್ತಿಲ್ವೋ? ಅವ ಖುಷಿ ಆಗೈತೆ ಅವಾಗ. ನೋಡಿ ಹೆಂಗೆ ತಪ್ಪು ಮಾಡ್ತಾನೆ. ಒಂದು ಹುಡುಗ ಸಿಟ್ಟು ಹಿಟ್ಟು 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 ಮುಂದೆ ಎಲ್ಲಿ ನಡೀತು ನಾವು ಸುವಾಸನ ಬೋಸಗ.